ಮಗು, ಶಾಂತಿಯಿಂದ ಇರು. ನಿನ್ನ ಕಷ್ಟ, ನಿನ್ನ ದುಃಖ, ಸಮಸ್ಯೆಗಳ ಭಾರವನ್ನೆಲ್ಲ ನನ್ನ ಮೇಲೆ ಹಾಕಿ ನಿಶ್ಚಿಂತೆಯಿಂದ ನೆಮ್ಮದಿಯಾಗಿ ಇರು. ನಾನು ನಿನ್ನ ಜೀವನದಲ್ಲಿ ಇರುವವರೆಗೂ ನಿನಗೆ ಯಾವುದೇ ನಷ್ಟ ಆಗುವುದಕ್ಕೆ ನಾನು ಬಿಡುವುದಿಲ್ಲ. ಈ ನಂಬಿಕೆಯೊಂದಿಗೆ ನಿನ್ನ ಜೀವನದ ಪಯಣ ಮುಂದುವರಿಯಲಿ. ಖಂಡಿತ ನೀನು ಬಯಸಿದ್ದೇ ನಿನಗೆ ಸಿಗುತ್ತದೆ. ನಿನಗೆ ಯಾವ ಹಾನಿಯೂ ಯಾರಿಂದಲೂ ಆಗಲು ನಾನು ಬಿಡುವುದಿಲ್ಲ. ನನ್ನ ಸಂದೇಶಗಳನ್ನು ದಿನವೂ ಆಲಿಸುತ್ತಾ ನನ್ನ ಮಾರ್ಗದರ್ಶನದಲ್ಲೇ ನಿನ್ನ ಜೀವನದ ಪಯಣ ಮುಂದುವರೆಸು. ನಿನಗೆ ಸಿಕ್ಕಿರುವ ಅವಕಾಶ ಹಾಗೂ ಸಮಯವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸು. ನೀನು ಸಿಲುಕಿರುವ ಸಮಸ್ಯೆಗಳಿಂದ ಹೊರತರಲೆಂದೇ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನೀನು ಶ್ರದ್ಧೆ, ನಂಬಿಕೆ ಇಟ್ಟು ನಿನ್ನ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರು. ನಾನು ಕೂಡ ನಿನಗೆ ಸಹಾಯ ಮಾಡುತ್ತೇನೆ, ಹಾಗೆ ರಕ್ಷಣೆಯನ್ನೂ ಮಾಡುತ್ತೇನೆ. ಸರ್ವದಾ ಸರ್ವಕಾಲದಲ್ಲೂ ನಾನು ನಿನ್ನ ಜೊತೆಯೇ ಇರುತ್ತೇನೆ. ನೀನು ಒಳ್ಳೆಯ ಸ್ಥಾನಕ್ಕೂ ಬರುವೆ. ಹಾಗೆ ನೀನು ಬಯಸಿದ ಇಚ್ಛೆಗಳನ್ನು ನಾನು ಪೂರೈಸುತ್ತೇನೆ. ನಿನಗೆ ದಾರಿ ಸಿಗುತ್ತಿಲ್ಲವೆಂದು ಕೊರಗಬೇಡ, ಏಕೆಂದರೆ ನಿನ್ನ ಕೈ ಹಿಡಿದಿರುವುದು ಈ ಸಾಯಿ ಎಂಬ ನೆನಪು ನಿನ್ನಲ್ಲಿ ದೃಢವಾಗಿರಲಿ. ಯಾರು ನನ್ನನ್ನು ಅನನ್ಯವಾಗಿ ಭಕ್ತಿ ಭಾವದಿಂದ ಚಿಂತಿಸುತ್ತಾರೋ, ನಿಷ್ಕಲ್ಮಶ ಭಕ್ತಿಯಿಂದ ಸ್ತುತಿಸುತ್ತಾರೋ, ನಿತ್ಯ ಯಾರು ನನ್ನ ಜೊತೆಯೇ ಬೆರೆತಿರುತ್ತಾರೋ ಅಂತಹವರ ಈಡೇರದ ಇಚ್ಛೆಯನ್ನು ನಾನು ಈಡೇರಿಸುತ್ತೇನೆ. ಇದೇ ನನ್ನ ಭರವಸೆಯಾಗಿದೆ. ಮಗು, ನನ್ನ ಭಾಗ್ಯದಲ್ಲಿ ಏನೂ ಇಲ್ಲ ಅನ್ನುವ ನಿನ್ನ ಭಾವವನ್ನು ದೂರ ಮಾಡಿ ಅದೃಷ್ಟವನ್ನು ಕೊಡುತ್ತೇನೆ. ಪ್ರಾರಬ್ಧ ಕರ್ಮವನ್ನು ದೂರ ಮಾಡುತ್ತೇನೆ. ಯಾರು ಭಕ್ತಿಯಿಂದ, ನಿಷ್ಕಲ್ಮಶ ಭಾವದಿಂದ ನನ್ನ ಮಾತುಗಳನ್ನು, ನನ್ನ ಭರವಸೆಗಳನ್ನು ಕೇಳುತ್ತಾ ನಡೆದುಕೊಳ್ಳುತ್ತಾರೋ, ನಂಬಿಕೆ ಇಟ್ಟು ಮುಂದುವರಿಯುತ್ತಾರೋ, ಖಂಡಿತವಾಗಿಯೂ ಅವರ ಎಲ್ಲ ಸಮಸ್ಯೆಗಳನ್ನು ನಾನು ತೆಗೆದುಕೊಳ್ಳುತ್ತೇನೆ. ಯಾರು ತಮ್ಮ ಮನದಲ್ಲಿ ಸದಾ ನನ್ನನ್ನು ಇಟ್ಟು ನನ್ನ ನಾಮವನ್ನು ಜಪಿಸುತ್ತಾ ತಮ್ಮ ಜೀವನದ ಪಯಣವನ್ನು ಶುರು ಮಾಡುತ್ತಾರೋ ಅಂತಹವರ ಜೊತೆ ಸದಾ ನಾನೇ ಇದ್ದು ರಕ್ಷಿಸುತ್ತೇನೆ. ನನ್ನ ಪಾದಗಳಿಗೆ ಶರಣಾದ ಭಕ್ತ ಭಾಗ್ಯವಂತನಾಗುತ್ತಾನೆ. ಅಂದ ನಾನು ಹೇಳಿದ ಮಾರ್ಗದರ್ಶನದ ಮಾತುಗಳನ್ನು ಆಲಿಸು ಮಗು. ಅಹಂಕಾರದ ವರ್ತನೆಯೂ ಕೂಡ ಯಾವ ಪಾಪದ ಕೆಲಸಕ್ಕಿಂತ ಕಡಿಮೆ ಏನಲ್ಲ ಕಂದ. ಅಹಂಕಾರದ ವರ್ತನೆ ನಿನ್ನನ್ನು ನೀಚಾತಿ ನೀಚವಾದ ಮಟ್ಟಕ್ಕೂ ಸಹ ಇಳಿಯುವಂತೆ ಪ್ರೇರೇಪಿಸುತ್ತದೆ. ಈ ರೀತಿಯ ವರ್ತನೆ ನಿನ್ನ ಪ್ರಾರಬ್ಧ ಕರ್ಮ ವೃದ್ಧಿಸುವುದರ ಜೊತೆಗೆ ನಿನ್ನ ಗೌರವವನ್ನು ಕಡಿಮೆಯಾಗುವಂತೆ ಮಾಡುತ್ತದೆ. ನಿನ್ನನ್ನು ನೀನು ಬದಲಿಸಿಕೊಳ್ಳುವ ಹಾಗೆ ನಿನ್ನನ್ನು ಉನ್ನತ ಸ್ಥಳಕ್ಕೆ, ಸ್ಥಾನಕ್ಕೆ ಕೊಂಡೊಯ್ಯುವ ನಿನ್ನ ಆತ್ಮವನ್ನು ಶಕ್ತಿಶಾಲಿ ಹಾಗೂ ಜ್ಞಾನದಿಂದ ತುಂಬಿಸಿಕೊಳ್ಳುವುದಕ್ಕೋಸ್ಕರ ಬರುವುದೇ ಸಮಸ್ಯೆಗಳು. ಈ ರೀತಿ ಬರುವ ಸಮಸ್ಯೆಗಳನ್ನು ಎದುರಿಸುತ್ತಾ ನೀನು ಪಾರಾದಾಗ ನೀನು ಜೀವನದಲ್ಲಿ ಒಂದು ಹಂತ ಮುಂದೆ ಹೋಗಿರುತ್ತೀಯ. ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಇದು ನಿಜವಲ್ಲವೇ ಕಂದ? ಕೆಲವು ಬಾರಿ ಜೀವನದಲ್ಲಿ ಎದುರಾಗುವ ಘಟನೆಗಳು, ಸಂದರ್ಭಗಳು ನೀನು ನಿನ್ನ ಭವಿಷ್ಯದ ಬಗ್ಗೆ ರೂಪಿಸಿದ ಎಲ್ಲ ಯೋಜನೆಗಳನ್ನು ಛಿದ್ರ ಛಿದ್ರ ಮಾಡಿಬಿಡುತ್ತವೆ. ಆಗ ನೀನು ಈ ಆಘಾತವನ್ನು ತಡೆದುಕೊಳ್ಳದೆ ಇದೇ ನನ್ನ ಜೀವನದ ಕೊನೆ ಎಂದುಕೊಳ್ಳುತ್ತೀಯ.
ಆದರೆ ಇದೇ ನಿನ್ನ ಜೀವನದ ಶುರುವಾಗಿರುತ್ತದೆ.
ಹೊಸದೊಂದು ತಿರುವಿನ
ಒಂದು ದೊಡ್ಡ ಬೆಟ್ಟದ ಬುಡದಲ್ಲಿ ಕುಳಿತು ಅದನ್ನು ದಿಟ್ಟಿಸಿ ನೋಡುತ್ತಾ, ಈ ಬೆಟ್ಟ ನನ್ನನ್ನು ಎತ್ತರಕ್ಕೆ, ಅಂದರೆ ತುತ್ತ ತುದಿಗೆ ಕರೆದುಕೊಂಡು ಹೋಗುತ್ತದೆ ಎಂದು ಯೋಚಿಸಿದರೆ ಅದು ಆಗುತ್ತದೆಯೇ? ಇಲ್ಲ ಕಂದ. ನೀನು ಕಷ್ಟಪಟ್ಟು ಶ್ರಮಪಟ್ಟು ನಿನ್ನ ಬುದ್ಧಿ ಉಪಯೋಗಿಸಿ ಗಿಡ ಮರ ಬಳ್ಳಿಗಳ ಸಹಾಯದಿಂದ ಗಟ್ಟಿಯಾಗಿ ನಿಲ್ಲುತ್ತಾ ದೃಢವಾದ ನಿರ್ಧಾರದಿಂದ ನನ್ನಿಂದ ಈ ಬೆಟ್ಟವನ್ನೇರಲು ಆಗೇ ಆಗುತ್ತದೆ ಎನ್ನುವ ಭರವಸೆಯಿಂದ ಹೋದಂತೆ ಹೊಸ ಪರೀಕ್ಷೆಗಳು ಹಾಗೆ ತೊಡಕುಗಳು ತೊಂದರೆಗಳೂ ಸಹ ನಿನಗೆ ಬೆಟ್ಟ ಏರುವಾಗ ಎದುರಾಗುತ್ತವೆ. ಆಗ ನೀನು ಪ್ರತಿ ಹೆಜ್ಜೆಯನ್ನು ಇಡುವಾಗಲೂ ಹೊಸ ಹೊಸ ಯೋಜನೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾ ನಿನ್ನ ಮನವನ್ನು ದೃಢಗೊಳಿಸುತ್ತಾ ಬೆಟ್ಟವನ್ನು ಯೋಗ್ಯ ಮಾಡಲು ಶ್ರಮ ಪಡದೆ ನೀನೇ ಬೆಟ್ಟವನ್ನು ಏರಲು ಯೋಗ್ಯನಾಗಿ ಬದಲಾಗುತ್ತೀಯ. ಜೀವನದ ಜೊತೆಗೂ ಹೀಗೆ ಅಲ್ಲವೇ ಕಂದ? ನಿನ್ನ ಜೀವನದ ಕೇಂದ್ರ ಬಿಂದುವನ್ನಾಗಿ ಮಾಡಿಕೊಂಡಾಗ ನೀನು ಗೆಲ್ಲಲು ಸಾಧ್ಯವಿಲ್ಲ. ಹಾಗಾಗಿ ಜೀವನವನ್ನು ನಿನ್ನ ಯೋಗ್ಯವನ್ನಾಗಿ ಮಾಡಿಕೊಳ್ಳುವುದಕ್ಕಿಂತ ನಿನ್ನನ್ನು ಜೀವನದ ಜೊತೆ ಸಾಗಲು ಯೋಗ್ಯನನ್ನಾಗಿ ಮಾಡಿಕೊ. ಇದೇ ಸಫಲತೆಯ ಕಡೆಗೆ ನಿನ್ನನ್ನು ಒಯ್ಯುವುದರ ಜೊತೆಗೆ ನೆಮ್ಮದಿ, ಸಂತೋಷ, ಶಾಂತಿ, ಸುಖಕ್ಕೆ ಇರುವ ಮಾರ್ಗ ಕಂದ. ನಿನಗೆ ನಿನ್ನ ಮೇಲೆಯೇ ನಂಬಿಕೆ ಇಲ್ಲದಿದ್ದಾಗ ನಿನ್ನೆಲ್ಲ ಸದ್ಗುಣಗಳನ್ನು ತ್ಯಜಿಸಿ ದುರ್ಗುಣಗಳಿಗೆ ದಾಸನಾಗಬೇಕಾಗುತ್ತದೆ. ಹಾಗಾಗಿ ನಿನ್ನ ಆತ್ಮವಿಶ್ವಾಸವನ್ನು ನಂಬು. ಅದು ನಿನಗೆ ಒಳ್ಳೆಯ ಮಾರ್ಗವನ್ನು ತೋರಿಸಿ ಸದ್ಗುಣಗಳನ್ನು ತಂದುಕೊಡುತ್ತದೆ ಮಗು. ಹೀಗೆ ಮಾಡುವುದರ ಬದಲು ಜೀವನದಲ್ಲಿ ಬರುವ ಕಷ್ಟ, ದುಃಖ, ಸಮಸ್ಯೆಗಳು ನಿನ್ನನ್ನು ದುರ್ಬಲನನ್ನಾಗಿ ಮಾಡುತ್ತವೆ ಎಂದು ನೀನು ನಂಬಿದರೆ ಆಗ ನಿನ್ನ ಮೇಲೆಯೇ ನಿನಗೆ ವಿಶ್ವಾಸವಿರುವುದಿಲ್ಲ. ಇಂತಹ ಸಮಯದಲ್ಲಿ ನೀನು ಕಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸುವ ಬದಲು ಆ ಸಮಸ್ಯೆ ಕಷ್ಟಗಳಿಂದ ದೂರ ಓಡಲು ಪ್ರಯತ್ನಿಸಿದರೆ ಅದೇ ಕಷ್ಟ ಸಮಸ್ಯೆಗಳು ನಿನ್ನಲ್ಲಿ ಅಚಲವಾದ ನಿರ್ಧಾರದೊಂದಿಗೆ ಬಲವಾಗುತ್ತಾ ಹೋಗುತ್ತವೆ. ನಿನ್ನ ಶಕ್ತಿಶಾಲಿ ಆತ್ಮ ಆಗ ಕುಗ್ಗುತ್ತದೆ ಕಂದ. ಈಗ ನೋಡು, ನೀನು ದಿನನಿತ್ಯ ನಿನ್ನ ದೇಹಕ್ಕೆ ನೀನು ಮಾಡುವ ಯೋಗದಿಂದ, ಧ್ಯಾನದಿಂದ ಶಕ್ತಿಯನ್ನು ತುಂಬಿಸುತ್ತೀಯ. ಇದರಿಂದ ನಿನ್ನ ದೇಹ ಸದೃಢವಾಗುವುದರ ಜೊತೆಗೆ ನಿನ್ನ ಮನಸ್ಸು ಶಾಂತವಾಗುತ್ತದೆ, ಅಲ್ಲಿ ನವ ಉಲ್ಲಾಸ ಮೂಡುತ್ತದೆ. ದಿನನಿತ್ಯದ ಈ ಜಂಜಾಟದ ಬದುಕಿಗೆ ಅದು ಒಂದು ರೀತಿಯ ತನ್ನದೇ ಆದ ಒಂದು ಸಹಾಯವನ್ನ ನಿನ್ನಲ್ಲಿ ಮೂಡಿಸುತ್ತದೆ ಅಲ್ಲವೇ ಕಂದ? ಹಾಗೆ ಕಂದ, ಈ ಕಷ್ಟ, ದುಃಖ, ಸಮಸ್ಯೆಗಳು ನನ್ನನ್ನು ಆವರಿಸಿವೆ ಎಂದು, ಇದರಿಂದ ಹೊರಬರಲು ನನ್ನಿಂದ ಸಾಧ್ಯವಿಲ್ಲ ಎಂದುಕೊಂಡು ಮನದಲ್ಲಿ ಉಚ್ಚವಾದ ಸ್ಥಾನ ಅವುಗಳಿಗೆ ನೀನು ಕೊಡುತ್ತಾ ಹೋದರೆ ನಿನ್ನಲ್ಲೇ ಬಲಗೊಂಡು ನೆಲೆಗೊಳ್ಳುತ್ತವೆ. ಹಾಗಾಗಿ ಜೀವನದಲ್ಲಿ ಬರುವ ಸಮಸ್ಯೆಗಳ ವಿರುದ್ಧ ಸಂಘರ್ಷ ಮಾಡು. ಪ್ರತಿ ಸಂಘರ್ಷದ ಜೊತೆಗೆ ಈ ಗುರುವು ನಿನ್ನ ಜೊತೆ ಇದ್ದಾರೆ ಎಂಬುದನ್ನ ನೆನಪಿಡು. ಜೀವನವನ್ನ ನೋಡುವ ದೃಷ್ಟಿಕೋನವನ್ನ ಬದಲಿಸು. ಹಾಗೆ ನಿನ್ನ ಮನಸ್ಸನ್ನ ಸ್ಥಿರಗೊಳಿಸು. ಗೆಲುವು ಸಾಧಿಸುವ ಗುರಿಯನ್ನ ಬಲಗೊಳಿಸು. ಖಂಡಿತ ಯಶಸ್ಸು ನಿನ್ನದೇ ಮಗು. ಪ್ರತಿ ಹಂತದಲ್ಲೂ ನಾನು ನಿನ್ನ ಜೊತೆಯೇ ಇರುತ್ತೇನೆ. ನಿನ್ನ ಜೀವನದ ಕೆಲವು ನಿರ್ಣಯಗಳನ್ನು ತೊಂದರೆ ಪರಿಹರಿಸುವುದರ ಜೊತೆಗೆ ಮನಸ್ಸನ್ನು ಶಾಂತಿಗೊಳಿಸುವುದರ ಕಡೆಗೂ ಗಮನ ಕೊಡು. ಶಾಂತವಾದ ಮನಸ್ಸಿನಿಂದ ತೆಗೆದುಕೊಳ್ಳುವ ನಿರ್ಧಾರ, ನಿರ್ಣಯ ನಿನಗೆ ಉತ್ತಮ ಭವಿಷ್ಯದ ನಿರ್ಮಾಣ ಮಾಡಿಕೊಡುತ್ತವೆ. ಹಾಗಾಗಿ ದುಃಖಿಸುವುದನ್ನು ಬಿಡು, ನಾನಿದ್ದೇನೆ. ಆದಷ್ಟು ಬೇಗ ನಿನ್ನ ಈ ಕೆಟ್ಟ ಸಮಯ ಬದಲಾಗುತ್ತದೆ. ತಾಳ್ಮೆಯಿಂದ ಇರು.
ಜನರು ನಿನ್ನನ್ನು ಹಣ, ಶ್ರೀಮಂತಿಕೆ, ಸಂಪತ್ತು ನೋಡಿ ನಿನ್ನನ್ನು ಅಳೆದಿರಬಹುದು. ಆದರೆ ನಾನು ನಿನ್ನ ಗುಣ, ಮನ, ದಾನ, ನಿಸ್ಸಹಾಯಕರ ಸೇವೆಯ ಈ ಶ್ರೀಮಂತಿಕೆಯನ್ನು ನೋಡಿ ನಿನ್ನ ಬಳಿ ಬಂದಿದ್ದೇನೆ. ನೀನು ನಂಬಿಕೆ ಇಟ್ಟು ಶ್ರದ್ಧೆಯಿಂದ, ಭಕ್ತಿಯಿಂದ ನನ್ನ ಎದುರು ಬೆಳಗುತ್ತಿರುವ ದೀಪ ಮಾತನಾಡುತ್ತಿಲ್ಲ ನಿಜ, ಆದರೆ ಬೆಳಕು ದೀಪದ ಪರಿಚಯದ ಜೊತೆಗೆ ನಿನ್ನ ಪರಿಚಯವನ್ನು ನನಗೆ ಮಾಡಿಕೊಡುತ್ತದೆ. ಹಾಗಾಗಿ ಕಂದ, ನೀನು ನನ್ನಲ್ಲಿ ನಂಬಿಕೆ ಇಟ್ಟು ನಿನ್ನ ಎಲ್ಲ ಸಮಸ್ಯೆಯ ಭಾರ ನನ್ನ ಮೇಲೆ ಹಾಕು, ನಿಶ್ಚಿಂತೆಯಿಂದ ಇರು. ನಾನು ತೋರಿಸುವ ದಾರಿಯಲ್ಲಿ ಸಾಗು, ನನ್ನ ಮಾರ್ಗದರ್ಶನವನ್ನು ಜೀವನದಲ್ಲಿ ಆಲಿಸು, ಅಳವಡಿಸು. ಈ ರೀತಿಯೇ ನಿನ್ನ ಜೀವನ ಉಜ್ವಲಗೊಳ್ಳುತ್ತಾ ಹೋಗುತ್ತದೆ. ಕೆಲವೊಮ್ಮೆ ನೀನು ನನ್ನ ಮುಂದೆ ಏನು ಹೇಳದಿದ್ದರೂ ನೀನು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು, ನಂಬಿಕೆ ಇಟ್ಟು ನನ್ನ ಎದುರಿಗೆ ಬೆಳಗುವ ದೀಪದ ಬೆಳಕೆ ನನ್ನ ಮನಸ್ಸಿನ ನೂರಾರು ಸಮಸ್ಯೆಗಳ, ದುಃಖದ ಹಾಗೂ ಪ್ರಾರಬ್ಧ ಕರ್ಮಗಳ ಪ್ರತಿ ಪ್ರಾರ್ಥನೆಯನ್ನ ನನ್ನ ಬಳಿ ಸೇರಿಸುತ್ತದೆ. ಹೇಳದಿದ್ದರೂ, ನನ್ನ ಬಳಿ ಏನು ಕೇಳದಿದ್ದರೂ ನಿನಗೆ ಏನು ಕೊಡಬೇಕೆಂದು ನಾನು ತಿಳಿದಿದ್ದೇನೆ, ಅದನ್ನೇ ಕೊಡುತ್ತೇನೆ. ಏಕೆಂದರೆ ನಿನ್ನ ದೃಢವಾದ ನಂಬಿಕೆ, ನಿಷ್ಕಲ್ಮಶವಾದ ಭಕ್ತಿಗೆ ನಾನು ಒಲಿದಿದ್ದೇನೆ ಕಂದ. ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ ಅಂದರೆ ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ನಾನು ದುನಿಯಲ್ಲಿ ಸುಡುತ್ತೇನೆ. ಖಂಡಿತ ನಿನಗೆ ಶುಭವಾಗುತ್ತದೆ ಕಂದ. ನೀನು ಅಂದುಕೊಂಡ ಕೆಲಸಗಳು ಆಗುವುದಕ್ಕಾಗಿ ನಾನು ನಿನಗೆ ಅನೇಕ ಮಾರ್ಗಗಳನ್ನು ಹಾಗೂ ದಾರಿಯನ್ನು, ಅವಕಾಶವನ್ನು ಕೊಟ್ಟಿದ್ದೇನೆ. ನೀನು ಅವುಗಳನ್ನು ಶ್ರದ್ಧೆ ಇಟ್ಟು, ನನ್ನಲ್ಲಿ ವಿಶ್ವಾಸವಿಟ್ಟು ಉಪಯೋಗಿಸು. ನಂಬಿಕೆಯನ್ನು ಇಡು. ನನ್ನ ಬಳಿ ನನ್ನ ಸಾಯಿ ಇದ್ದಾರೆ, ಅವರೇ ನನಗೆ ಸಹಾಯವನ್ನು ಮಾಡುತ್ತಾರೆ, ರಕ್ಷಣೆಯನ್ನು ನೀಡುತ್ತಾರೆ. ನನಗೆ ಬೇಕಾದದ್ದು ಏನು ಎಂದು ಅವರಿಗೆ ತಿಳಿದಿದೆ ಎನ್ನುವ ನಿನ್ನ ದೃಢವಾದ ನಿರ್ಧಾರವೇ ನಿನಗೆ ಬೇಕಾದ ಎಲ್ಲ ಭಾಗ್ಯಗಳನ್ನು ತಂದುಕೊಡುತ್ತದೆ ಕಂದ. ನಂಬಿಕೆಯ ಆಧಾರದ ಮೇಲೆಯೇ ಈ ಸೃಷ್ಟಿ ನಿಂತಿರುವುದು ಮಗು. ಇದು ವಾಸ್ತವವೂ ಕೂಡ ಆಗಿದೆ. ಹಾಗಾಗಿ ಇಂದಿನಿಂದಲೇ, ಈ ಕ್ಷಣದಿಂದಲೇ ನಿನ್ನ ಮನಸ್ಸಿನ ದೌರ್ಬಲ್ಯಗಳನ್ನು, ದುಗುಡಗಳನ್ನು ದೂರ ಮಾಡು. ಖಂಡಿತವಾಗಿಯೂ ನಿನಗೆ ಒಳ್ಳೆಯದೇ ಆಗುತ್ತದೆ. ಒಳ್ಳೆಯ ಅವಕಾಶಗಳು ನಿನ್ನನ್ನು ಅರಸಿ ಬರುತ್ತವೆ. ಅಂದುಕೊಂಡ ಕೆಲಸಗಳು ಆಗುತ್ತವೆ. ನಿನ್ನ ಇಚ್ಛೆಗಳು ಈಡೇರುತ್ತವೆ ಮಗು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.